ಒಂದು ಊರಿನಲ್ಲಿ ಒಬ್ಬ ರೈತನಿದ್ದ. ಅವನಿಗೆ ಇಬ್ಬರು ಮಕ್ಕಳು. ಹಿರಿಯವನ ಹೆಸರು ಮಹೇಶ ಮತ್ತು ಕಿರಿಯ ಮಗನ ಹೆಸರು ಮೋಹನ. ಬೇಸಾಯದ ಕೆಲಸದಲ್ಲಿ ಅವರು ಸುಖವಾಗಿ ಇದ್ದರು. ಒಂದು ದಿವಸ ಆ ವೃದ್ಧ ರೈತ ಅನಾರೋಗ್ಯದಿಂದ ಮಲಗಿದ. ಆಗ ತನ್ನಿಬ್ಬರ ಮಕ್ಕಳ ಕರೆದು, ಮಕ್ಕಳೇ, ನನ್ನ ಅಂತಿಮ ಸಮಯ ಬಂದಿದೆ. ನಾನು ಹೋದ ನಂತರ ನೀವಿಬ್ಬರು ಒಗ್ಗಟ್ಟಾಗಿ ಸುಖವಾಗಿ ಶಾಂತಿಯಿಂದ ಇರಿ ಎಂದು ಹೇಳಿದ. ನಾನು ಕೆಟ್ಟ ಸಮಯದಲ್ಲಿ ಉಪಯೋಗವಾಗಲೆಂದು ಸ್ವಲ್ಪ ಧನವನ್ನು ಕೂಡಿಸಿ ಮನೆಯ ಹಿಂದುಗಡೆ ಮಾವಿನ ಮರದ ಅಡಿಯಲ್ಲಿ ಅಡಗಿಸಿ ಇಟ್ಟಿದ್ದೇನೆ. ಮಕ್ಕಳಿರ, ಅದರ ಅವಶ್ಯಕತೆ ಬಿದ್ದಾಗ ಮಾತ್ರ ಅದನ್ನು ಬಳಸುತ್ತೇನೆಂದು ವಚನ ಕೊಡಿ ಎಂದ. ಮಕ್ಕಳಿಬ್ಬರೂ ನೀವು ಹೇಳಿದಂತೆ ನಡೆಯುತ್ತೇವೆ ಎಂದು ವಚನ ಕೊಟ್ಟರು. ಮುಂದೆ ಕೆಲವೇ ದಿನಗಳಲ್ಲಿ ಆ ವೃದ್ಧ ರೈತ ಕಾಲವಶನಾದ. ಮೋಹನನಿಗೆ ತಂದೆಯ ಸಾವು ಬಹಳ ದುಃಖವುಂಟು ಮಾಡಿತ್ತು. ಇಬ್ಬರು ಅಂತ್ಯವಿಧಿ ಮಾಡಿ ಮುಗಿಸಿದರು. ಆದರೆ ಹಿರಿಯ ಮಗನಿಗೆ ತನ್ನ ತಂದೆಯ ಸಾವಿನ ಸ್ವಲ್ಪವೂ ದುಃಖ ಇರಲಿಲ್ಲ. ಅವನ ಕಣ್ಣುಗಳೆದರು ಕೇವಲ ತಂದೆಯು ಬಚ್ಚಿಟ್ಟಿದ್ದ ಧನರಾಶಿ ಕಾಣುತ್ತಿತ್ತು. ಆ ದಿನ ರಾತ್ರಿ ಮಹೇಶನಿಗೆ ನಿದ್ದೆ ಬಂದಿರಲಿಲ್ಲ. ಮಲಗಿದಲ್ಲಿ ಹೊರಳಾಡುತ್ತಿದ್ದ. ಮಧ್ಯರಾತ್ರಿ ಎದ್ದು ಕುಳಿತ. ತನ್ನ ಮನದಲ್ಲಿ ಮೋಹನ ಏಳುವ ಮೊದಲೇ ಕೆಲಸ ಮಾಡಿ ಮುಗಿಸಬೇಕು ಎಂದು ಯೋಚಿಸತೊಡಗಿದ. ಈಗ ಬಿಟ್ಟರೆ ಮತ್ತೆ ಇಂತಹ ಆಕಾಶ ಸಿಗದು. ಈಗಲೇ ಮಾಡಿ ಮುಗಿಸುತ್ತೇನೆ ಎಂದು ನೆಲ ಅಗೆಯಲು ಗುದ್ದಲಿ ಮುಂತಾದವು ತೆಗೆದುಕೊಂಡು ತಂದೆ ಬಚ್ಚಿಟ್ಟಿದ್ದ ಮಾವಿನ ಮರದೆಡೆ ಸಾಗಿದ. ಸ್ವಲ್ಪವೇ ಸಮಯದಲ್ಲಿ ಅವನಿಗೆ ಖಣಿಲ್ ಎಂದು ಸಪ್ಪಳವಾಯಿತು. ದೀಪದ ಬೆಳಕಿನಲ್ಲಿ ನೋಡಿದಾಗ ಒಂದು ದೊಡ್ಡ ಕೊಡ ಕಾಣಿಸಿತು. ಅದರ ತುಂಬ ಬಂಗಾರದ ನಾಣ್ಯಗಳು ತುಂಬಿದ್ದವು. ಅದನ್ನು ಕಂಡು ಮಹೇಶನ ಕಣ್ಣುಗಳ ಅರಳಿದವು. ತಂದೆ ಇಷ್ಟು ಸಂಪತ್ತು ಬಚ್ಚಿಟ್ಟಿದ್ದಾರೆ ಎಂದು ಕನಸು ಮನಸ್ಸಿನಲ್ಲಿಯೂ ಆತ ಯೋಚಿಸಿರಲಿಲ್ಲ. ಅಲ್ಲಿದ್ದ ಕೊಡವನ್ನು ತೆಗೆದುಕೊಂಡು ಮತ್ತೊಂದು ಮರದಡಿ ಬಚ್ಚಿಟ್ಟು ಬಂದು ಮಲಗಿದ. ಇನ್ನು ಮುಂದೆ ತಾನು ಜೀವಮಾನವಿಡೀ ಯಾವುದೇ ಕೊರತೆ ಇಲ್ಲದೆ ಬಾಳಬಹುದು ಎಂದುಕೊಂಡ. ಬೆಳಗಾದಾಗ ಮೋಹನ ನೋಡುತ್ತಾನೆ, ಮಾವಿನ ಮರದಡಿ ನೆಲ ಅಗೆದಿದೆ. ಕೂಡಲೇ ಓಡಿ ಬಂದು ಅಣ್ಣನನ್ನು ಎಬ್ಬಿಸಿದ. ಅಣ್ಣ, ಬೇಗ ಏಳು, ಬಂದು ನೋಡು, ಘಾತವಾಯಿತು. ಯಾರೋ ನಮ್ಮ ತಂದೆ ಬಚ್ಚಿಟ್ಟಿದ್ದ ಧನವನ್ನು ಅಪಹರಿಸಿದ್ದಾರೆ. ಮಹೇಶ ಅದೇನು ಹೇಳುತ್ತಿರುವೆ ಎಂದು ಬಂದು ನೋಡಿದ. ಇಬ್ಬರೂ ನೋಡಿದಾಗ ಅಲ್ಲಿ ಮಣ್ಣು ಅಗೆದಿತ್ತು. ಮೋಹನ, ಅಣ್ಣ, ಈಗೇನು ಮಾಡುವುದು ಎಂದು ಕೇಳಿದ. ನಾವು ಹೋಗಿ ಅರಸರಿಗೆ ದೂರು ಕೊಡೋಣ. ಆಗ ಮಹೇಶ, ನಿಲ್ಲು ತಮ್ಮ, ಎಲ್ಲಿಗೂ ಹೋಗಬೇಕಾಗಿಲ್ಲ, ನನಗೆ ಗೊತ್ತು ಕಳ್ಳ ಯಾರೆಂದು ಎಂದ. ಅದನ್ನು ಕೇಳಿ ಮೋಹನನಿಗೆ ಆಶ್ಚರ್ಯವಾಯಿತು. ನಿನಗೆ ಗೊತ್ತೇ ಯಾರು ಹಾಗಾದರೆ ಎಂದಾಗ ಮಹೇಶ, ಅದು ನೀನೇ. ಅದನ್ನು ತೆಗೆದು ಎಲ್ಲಿ ಬಚ್ಚಿಟ್ಟಿರುವೆ ಹೇಳು. ಮೋಹನ ಈ ಮಾತು ಕೇಳಿ, ಅಣ್ಣ, ಇದೇನು ಮಾತು ಹೇಳುತ್ತಿರುವೆ, ನನಗೇನು ತಿಳಿಯದು, ಈಗ ತಾನೇ ನಾನು ನೋಡಿ ನಿನ್ನನ್ನು ಎಬ್ಬಿಸಿದ್ದು. ನಾನು ಕಳ್ಳತನ ಮಾಡಿಲ್ಲ. ಅದಕ್ಕೆ ಮಹೇಶ, ನೋಡು, ವ್ಯರ್ಥ ಮಾತನಾಡಬೇಡ, ಇದರ ಬಗ್ಗೆ ನಮ್ಮಿಬ್ಬರ ಹೊರತಾಗಿ ಮತ್ತೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲ ಧನವನ್ನು ಪಡೆಯಲು ನೀನು ಈ ನಾಟಕ ಹೂಡಿರುವೆ ಎಂದ.
ಮಹೇಶನ ಮಾತು ಕೇಳಿ ತಮ್ಮ, ಅಣ್ಣ ನನ್ನ ಮಾತು ನಂಬು. ನಾನು ಯಾವುದೇ ಧನವನ್ನು ಅಪಹರಿಸಿಲ್ಲ, ನನಗಿದರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಮಹೇಶ ಒಂದು ಮಾತು ಕೇಳಲಿಲ್ಲ. ಆತ, ನೋಡು ತಮ್ಮ, ಒಂದೋ ನೀನು ಧನವನ್ನು ಹಿಂತಿರುಗಿಸು, ಇಲ್ಲದಿದ್ದರೆ ಈ ಮನೆಯ ಬಾಗಿಲು ನಿನಗೆ ಸದಾ ಮುಚ್ಚಿರುತ್ತದೆ. ಮೋಹನ ಅಣ್ಣನ ಮಾತು ಕೇಳಿ ದುಃಖ ನಿರಾಶೆಯಿಂದ ಹೇಳಿದ, ಸರಿ ಅಣ್ಣ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವಾದರೆ ನಾನೇನು ಮಾಡಲಾರೆ, ಆದರೆ ಸತ್ಯವಾಗಿ ನಾನು ಧನವನ್ನು ಕದ್ದಿಲ್ಲ. ನನ್ನ ಮೇಲೆ ವಿಶ್ವಾಸವಿಲ್ಲವಾದರೆ ಈ ಮನೆಯೇನು, ಈ ಊರನ್ನೇ ಬಿಟ್ಟು ಹೋಗುತ್ತೇನೆ ಎಂದ. ಮೋಹನ ದುಃಖದಿಂದ ಊರನ್ನು ಬಿಟ್ಟು ಹೊರಟ. ಹೋಗುತ್ತ ಹೋಗುತ್ತ ನಿಜ ತಿಳಿಯದೆ ಅಣ್ಣ ನನ್ನ ಮೇಲೆ ಅಪವಾದ ಹೊರಿಸಿದ. ಹೀಗೇಕೆ ಮಾಡಿದ? ಹೆಸರು ಕೆಡುವುದರ ಬದಲು ಈ ಊರನ್ನೇ ಬಿಟ್ಟು ಹೋಗುವುದು ಉತ್ತಮ ಎಂದುಕೊಳ್ಳುತ್ತ ನಡೆದ. ಅತ್ತ ಮಹೇಶ ಎಷ್ಟು ಸುಲಭವಾಗಿ ಕೆಲಸವಾಯಿತು, ಈಗ ಈ ಎಲ್ಲ ಧನ ನನ್ನದೇ ಎಂದು ಸಂತೋಷಪಟ್ಟ. ಮೋಹನನಾದರೋ ದುಃಖದಿಂದ ನಡೆಯುತ್ತಾ ಸಾಗುತ್ತಿದ್ದ. ಹಾಗೆಯೇ ಸಂಜೆಯಾಯಿತು. ಅವನ ಮನದಲ್ಲಿ ಗೊಂದಲ ವಿಚಾರಗಳು. ಕಡೆಗೆ ದಾರಿಯಲ್ಲಿ ಕಂಡ ಒಂದು ದೊಡ್ಡ ಬಂಡೆ ಏರಿ ಕುಳಿತ. ಆಗಲೇ ರಾತ್ರಿಯಾಗಿತ್ತು. ಹಸಿವಾದರೂ ತಿನ್ನಲು ಏನೂ ಇರಲಿಲ್ಲ. ಯೋಚಿಸುತ್ತಾ ಕುಳಿತಿದ್ದಾಗ ಅವನಿಗೆ ಒಂದು ಧ್ವನಿ ಕೇಳಿಸಿತು. ನೋಡ್ರು, ಈ ನಾಲ್ಕು ಸಾವಿರ ನನ್ನದು, ಈ ನಾಲ್ಕು ಸಾವಿರ ನಿನ್ನದು. ಅತೇನೆಂದು ಬಗ್ಗಿ ನೋಡಿದಾಗ ಇಬ್ಬರು ಕಳ್ಳರು ಹಣವನ್ನು ಹಂಚಿಕೊಳ್ಳುತ್ತಿದ್ದರು. ಮೋಹನನಿಗೆ ಇವರು ಕಳ್ಳರು ಕದ್ದ ಹಣವನ್ನು ಹಂಚಿಕೊಳ್ಳುತ್ತಿದ್ದಾರೆ ಎಂದು ತಿಳಿಯಿತು. ಅಷ್ಟರಲ್ಲಿ ಆಯ ತಪ್ಪಿ ಆತ ಆ ಕಳ್ಳರ ನಡುವೆ ಜಾರಿ ಬಿದ್ದ. ಕತ್ತಲಾದ್ದರಿಂದ ಕಳ್ಳರಿಗೆ ಇದ್ದಕ್ಕಿದ್ದ ತಮ್ಮ ನಡುವೆ ಯಾರೋ ಬಂದು ಬಿದ್ದದ್ದು ಕಂಡು ಗಾಬರಿಯಾಯಿತು. ಅವರು ಹೆದರಿ ಓಡತೊಡಗಿದರು. ಓಡು ಓಡು, ಇವನ್ಯಾರೋ ರಾಜನ ಗುಪ್ತಚರನಿರಬಹುದು, ಇಲ್ಲ ರಾಜನ ಸೈನಿಕನಾಗಿರಬಹುದು, ನಮ್ಮನ್ನು ಬಂಧಿಸಲು ಬಂದಿದ್ದಾನೆ. ಇನ್ನೊಬ್ಬ ನೀನು ಹೇಳುತ್ತಿರುವುದು ನಿಜ, ಇವನು ಮಹಾರಾಜರ ಮನುಷ್ಯನೇ ಸರಿ ನಡೆ ಎದ್ದು ಓಡಿ ಹೋಗುವ ತುರಾತುರಿಯಲ್ಲಿ ಕದ್ದ ಹಣವನ್ನು ಅಲ್ಲಿಯೇ ಬಿಟ್ಟು ಓಡಿಹೋದರು. ಅಲ್ಲಿದ್ದ ಧನವನ್ನು ಕಂಡು ಮೋಹನ ಖುಷಿಯಾದ. ಇದು ಕಳ್ಳತನದ ಹಣವಾಗಿದೆ, ಇದನ್ನು ಈಗ ತೆಗೆದುಕೊಂಡು ಹೋಗುವುದು ಅಪಾಯ. ಇಲ್ಲಿಯೇ ಎಲ್ಲಿಯಾದರೂ ಬಚ್ಚಿಡುತ್ತೇನೆ, ಅವಶ್ಯಕತೆ ಬಿದ್ದಾಗ ಒಯ್ಯುತ್ತೇನೆ ಎಂದು ಒಂದು ಮರದ ಕೆಳಗೆ ಹುಗುದಿಟ್ಟ. ರಾತ್ರಿಯೆಲ್ಲ ಅಲ್ಲಿಯೇ ಮಲಗಿ ಬೆಳಗಾದ ಕೂಡಲೇ ಎದ್ದು ಮುಂದೆ ಹೊರಟ. ಮಧ್ಯಾಹ್ನವಾಯಿತು. ದೂರ ಅರಣ್ಯದ ಮಧ್ಯೆ ಸಾಗುತ್ತಿದ್ದಾಗ ಕಳ್ಳರ ಗುಂಪೊಂದು ಅವನನ್ನು ಸುತ್ತುವರೆಯಿತು. ಅದರ ನಾಯಕ ಮೋಹನನನ್ನು ಕುರಿತು, ನಿನ್ನ ಹತ್ತಿರವಿರುವ ಎಲ್ಲ ಹಣವನ್ನು ನನಗೆ ಕೊಡು, ಇಲ್ಲದಿದ್ದರೆ ಇಲ್ಲಿಯೇ ನಿನ್ನನ್ನು ಕೊಲ್ಲುತ್ತೇವೆ ಎಂದ. ಮೋಹನ ಅವರ ಮಾತು ಕೇಳಿ, ಅಯ್ಯ, ನಾನು ಸ್ವತಃ ಕಷ್ಟದಲ್ಲಿ ಇದ್ದೇನೆ, ನನ್ನ ಹತ್ತಿರ ಧನವೆಲ್ಲಿ ಬರಬೇಕು? ಇದನ್ನು ಕೇಳಿ ಕಳ್ಳರ ತಂಡದ ನಾಯಕ, ಇವನು ಸುಳ್ಳು ಹೇಳುತ್ತಿದ್ದಾನೆ, ಚೆನ್ನಾಗಿ ಹುಡುಕಿ ಎಂದ. ನೋಡಿದಾಗ ಅವರಿಗೆ ಏನೂ ಸಿಗಲಿಲ್ಲ. ಇದರಿಂದ ಸಿಟ್ಟಾದ ನಾಯಕ, ಸಿಗದಿದ್ದರೆ ಏನಾಯಿತು, ಇವನನ್ನು ನಮ್ಮ ಅಡಗುತಾಣಕ್ಕೆ ಕರೆ ತನ್ನಿ, ನಮ್ಮ ದೇವಿಗೆ ಬಲಿ ಕೊಡೋಣ ಎಂದು ಹೇಳಿದ. ಈ ಮಾತು ಕೇಳಿ ಮೋಹನ ಗಾಬರಿಯಾದ. ಅಯ್ಯೋ ದೈವವೇ, ಮೊದಲೇ ಕಷ್ಟದಲ್ಲಿದ್ದೆ, ಮತ್ತೆ ಇದೇನೋ ಹೊಸದು, ಇವರಿಗೆ ಸಿಕ್ಕಿಬಿದ್ದೆನಲ್ಲ. ಅಷ್ಟರಲ್ಲಿ ಕಳ್ಳರು ಅವನ ಕೈಗಳನ್ನು ಕಟ್ಟಿ ತಮ್ಮ ತಾಣಕ್ಕೆ ಕರೆದೊಯ್ದರು.
ಕಳ್ಳರ ಅಡಗುತಾಣ ಮುಟ್ಟುವ ಹೊತ್ತಿಗೆ ಮೋಹನನಿಗೆ ಒಂದು ಉಪಾಯ ಹೊಳೆಯಿತು. ಆತ ಕಳ್ಳರ ನಾಯಕನಿಗೆ, ನೀವು ನನ್ನನ್ನು ನಿಮ್ಮ ಗುಂಪಿಗೆ ಸೇರಿಸಿಕೊಂಡರೆ ನಾನು ನಿಮಗೆ ಎಂಟು ಸಾವಿರ ಚಿನ್ನದ ನಾಣ್ಯಗಳಿರುವ ಜಾಗ ಹೇಳುತ್ತೇನೆ ಎಂದ. ಈ ಮಾತು ಕೇಳಿ ನಾಯಕ, ನೀನು ನಿಜವನ್ನು ಹೇಳುತ್ತಿದ್ದರೆ ನನಗೆ ನಿನ್ನ ಷರತ್ತು ಒಪ್ಪಿಗೆಯಿದೆ. ನಡೆ, ಈಗಲೇ ಹೋಗೋಣ. ಸುಳ್ಳು ಹೇಳಿದರೆ ಮುಂದೇನಾಗುವುದೋ ನೀನು ಸಹಿಸಲಾರೆ. ಮೋಹನ, ನಾನು ನಿಮಗೆ ಮೋಸ ಮಾಡುವುದಿಲ್ಲ, ಬೆಳಕಾದ ಮೇಲೆ ಅಲ್ಲಿಗೆ ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದ. ಹೇಳಿದಂತೆ ಬೆಳಕಾದ ಕೂಡಲೇ ಕಳ್ಳರ ಗುಂಪನ್ನು ತಾನು ಬಚ್ಚಿಟ್ಟಿದ್ದ ಸ್ಥಳಕ್ಕೆ ಕರೆದೊಯ್ದ. ನಾಯಕ ಹೇಳಿದಂತೆ ಕಳ್ಳರು ಅಗೆದಾಗ ಅವರಿಗೆ ಚಿನ್ನದ ನಾಣ್ಯಗಳ ಗಂಟು ಸಿಕ್ಕಿತು. ಅದನ್ನು ಕಂಡು ಅವರು ಪ್ರಸನ್ನರಾದರು. ಧನವನ್ನು ಒಂದು ಚೀಲದಲ್ಲಿ ಕಟ್ಟಿಕೊಂಡು ತಮ್ಮ ಅಡಗುತಾಣಕ್ಕೆ ಬಂದರು. ಮೋಹನನ ಮನದಲ್ಲಿ ಬೇರೆಯದೇ ವಿಚಾರ ನಡೆದಿತ್ತು. ಈ ಧನರಾಶಿಯಾದರೂ ನನಗೆ ದೊರಕಲಿಲ್ಲ, ಆದರೆ ಶೀಘ್ರದಲ್ಲಿಯೇ ನಾನು ಇವರೆಲ್ಲರ ನಾಶ ಮಾಡುತ್ತೇನೆ. ಹೀಗೆ ಯೋಚಿಸಿ ಆತ ಅವರೊಂದಿಗೆ ಇರತೊಡಗಿದ. ಬರಬರುತ್ತ ನಾಯಕನ ವಿಶ್ವಾಸಪಾತ್ರನಾದ. ಒಂದು ದಿವಸ ಮೋಹನ, ನಾಯಕರೇ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಕೆಲವು ದಿವಸ ನನ್ನ ಮನೆಗೆ ಹೋಗಿ ಬರುತ್ತೇನೆ. ಅನಾರೋಗ್ಯದಿಂದ ಇರುವ ನನ್ನ ತಾಯಿಯನ್ನು ಕಂಡು ಬರುತ್ತೇನೆ. ನಾಯಕನಾದರೋ ಮೋಹನ ಅತಿ ವಿಶ್ವಾಸದವನೆಂದು ತಿಳಿದಿದ್ದ. ಅದರಂತೆ ತಮಗೆ ಯಾವುದೇ ದ್ರೋಹ ಬಗೆಯುವುದಿಲ್ಲ ಎಂದುಕೊಂಡು ಹತ್ತು ದಿವಸ ಹೋಗಿ ಬರಲು ಅನುಮತಿ ಕೊಟ್ಟ. ಮೋಹನನಾದರೂ ಊರಿಗೆ ಹೋಗಿ ಬರುತ್ತೇನೆಂದು ಹೊರಟ. ಆದರೆ ತನ್ನ ಊರಿಗೆ ಹೋಗದೆ ನೇರವಾಗಿ ರಾಜಧಾನಿ ತಲುಪಿದ. ಅಲ್ಲಿ ರಾಜನ ಬಳಿ ಹೋದ. ಮಹಾರಾಜ ಮೊದಲೇ ಕಳ್ಳರ ತಂಡದಿಂದ ಆಗುತ್ತಿರುವ ಕೊಲೆ ಸುಲಿಗೆಗಳಿಂದ ಚಿಂತಿತನಾಗಿದ್ದ. ಆ ಸಮಯದಲ್ಲಿ ಆತ ತನ್ನ ಮಂತ್ರಿಗೆ, ಮಂತ್ರಿಗಳೇ, ಆ ಕಳ್ಳರ ತಂಡವನ್ನು ಹಿಡಿಯಲು ಏನು ಮಾಡಿದ್ದೀರಿ ಎಂದು ಹಿಡಿಯಲ್ಪಡುವರು ಎಂದು ಕೇಳುತ್ತಿದ್ದ. ಅದಕ್ಕೆ ಮಂತ್ರಿ, ಅರಸರೇ, ಶೀಘ್ರದಲ್ಲಿಯೇ ಅವರನ್ನು ಬಂಧಿಸುತ್ತೇವೆ ಎಂದು ಹೇಳಿದ. ಆಗಲೇ ಒಬ್ಬ ಕಾವಲುಗಾರ ರಾಜನ ಬಳಿ ಬಂದು, ಮಹಾರಾಜರೇ, ಒಬ್ಬ ವ್ಯಕ್ತಿ ಡಕಾಯಿತ ಗೀರಾನ ಕುರಿತು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಾನೆ ಎಂದ. ಕೂಡಲೇ ರಾಜ, ಒಳ್ಳೆಯದು, ಅವನನ್ನು ಕೂಡಲೇ ಕರೆದುಕೊಂಡು ಬಾ ಎಂದು ಹೇಳಿದ. ಮೋಹನ ರಾಜನಿಗೆ ನಮಸ್ಕರಿಸಿದ. ಮಹಾರಾಜ, ನಿನ್ನ ಹೆಸರು ಏನು, ಯಾರು ನೀನು, ನಿನಗೆ ಡಕಾಯಿತ ಗೀರಾನ ಬಗ್ಗೆ ಏನು ಗೊತ್ತು ಹೇಳು ಎಂದು ಕೇಳಿದ. ಅದಕ್ಕೆ ನನ್ನ ಹೆಸರು ಮೋಹನ. ಮಹಾರಾಜರೇ, ಕ್ಷಮಿಸಿರಿ, ನಾನು ಈ ವಿಷಯವಾಗಿ ತಮ್ಮೊಂದಿಗೆ ಏಕಾಂತದಲ್ಲಿ ಮಾತನಾಡಲು ಬಯಸುತ್ತೇನೆ ಎಂದ. ಇದನ್ನು ಕೇಳಿ ಮಂತ್ರಿ ಸಿಟ್ಟಿನಿಂದ, ನಿನಗೇನು ಹೇಳಬೇಕೋ ಇಲ್ಲಿಯೇ ನಮ್ಮೆದುರು ಹೇಳು, ನಾವೆಲ್ಲ ಅರಸರ ವಿಶ್ವಾಸಪಾತ್ರರು. ರಾಜ, ತಡೆಯಿರಿ ಮಂತ್ರಿಗಳೇ, ಈತ ನಮ್ಮೊಂದಿಗೆ ಏಕಾಂತದಲ್ಲಿ ಮಾತನಾಡಲು ಇಚ್ಛಿಸಿದರೆ ನಾವು ಇವನೊಂದಿಗೆ ಏಕಾಂತದಲ್ಲಿ ಮಾತನಾಡುತ್ತೇವೆ. ಈಗ ನೀವೆಲ್ಲ ಆಚೆ ಹೋಗಿರಿ. ಅದರಂತೆ ಎಲ್ಲರೂ ಹೊರಹೋದರು. ಆ ನಂತರ ಮೋಹನ ಮಹಾರಾಜನಿಗೆ ತನ್ನ ಎಲ್ಲ ವಿಷಯ ತಿಳಿಸಿದ. ತನ್ನ ಮನೆ ಬಿಟ್ಟ ವಿಷಯ, ಕಳ್ಳರ ತಂಡಕ್ಕೆ ಸಿಕ್ಕಿಹಾಕಿಕೊಂಡದ್ದು ಎಲ್ಲ ವಿವರಿಸಿದ. ಈಗ ನಾನು ಅವನ ನಂಬಿಕಸ್ಥ ಮನುಷ್ಯನಾಗಿದ್ದೇನೆ. ನಾನು ಅವನನ್ನು ನನ್ನ ಜಾಲದಲ್ಲಿ ಬೀಳಿಸಿದ್ದೇನೆ. ಗೀರಾನ ತಂಡವನ್ನು ಹಿಡಿಯಲು ನಿಮ್ಮ ಸಹಾಯ ಬೇಕಾಗಿದೆ ಎಂದ.
ಮೋಹನನ ಮಾತು ಕೇಳಿ ಮಹಾರಾಜ, ಬೇಷ್ ಯುವಕ, ನಿನ್ನ ಚಾತುರ್ಯ ಹಾಗೂ ಧೈರ್ಯಕ್ಕೆ ಮೆಚ್ಚಿದೆ. ರಾಜ್ಯಕ್ಕೆ ಕಂಟಕಪ್ರಾಯರಾಗಿರುವ ಆ ಡಕಾಯಿತರನ್ನು ಹಿಡಿಯಲು ನಿನಗೆ ಏನು ಸಹಾಯ ಬೇಕೋ ಕೇಳು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಅದಕ್ಕೆ ಮೋಹನ, ಮಹಾರಾಜರೇ, ನಾಳೆ ನನ್ನೊಂದಿಗೆ ನೀವು ಇನ್ನೂರ ಐವತ್ತು ಸೈನಿಕರನ್ನು ಕಳುಹಿಸಿಕೊಡಿ. ನಾನು ಅವರನ್ನು ಕಳ್ಳರ ಅಡಗುತಾಣಕ್ಕೆ ಕರೆದೊಯ್ಯುತ್ತೇನೆ. ಅಲ್ಲಿ ನಿಮ್ಮ ಸೈನಿಕರು ದಾಳಿ ಮಾಡಿ ಅವರನ್ನು ಬಂಧಿಸಲಿ. ಮೊದಲೇ ಯೋಚಿಸಿದಂತೆ ಸೈನಿಕರ ತಂಡದೊಡನೆ ಮೋಹನ ಕಳ್ಳರ ಅಡಗುತಾಣ ಸೇರಿದ. ಸರಿಯಾದ ಸಮಯ ನೋಡಿ ಸೈನಿಕರು ಕಳ್ಳರ ಮೇಲೆ ದಾಳಿ ಮಾಡಿದರು. ಕೆಲವು ಸಮಯದ ಹೋರಾಟದ ನಂತರ ಅನೇಕ ಕಳ್ಳರು ಕೊಲ್ಲಲ್ಪಟ್ಟರು. ಉಳಿದವರು ಬಂಧಿಸಲ್ಪಟ್ಟರು. ಅವರಲ್ಲಿ ಕಳ್ಳರ ನಾಯಕನು ಸೇರಿದ್ದ. ಸೈನಿಕರು ಡಕಾಯಿತರನ್ನು ಮಹಾರಾಜನ ಎದುರು ನಿಲ್ಲಿಸಿದರು. ಅಲ್ಲಿ ಮೋಹನನನ್ನು ನೋಡಿ ಗೀರ, ಅಯ್ಯೋ, ನಾನು ಇವನನ್ನು ಎಷ್ಟೊಂದು ನಂಬಿದ್ದೆ, ಆದರೆ ಈತ ನಂಬಿಕೆ ದ್ರೋಹ ಮಾಡಿದನಲ್ಲ ಎಂದುಕೊಂಡ. ಮರುದಿವಸ ದರ್ಬಾರಿನಲ್ಲಿ ಚರ್ಚಿಸಿ ಮಹಾರಾಜ ಅವರೆಲ್ಲರಿಗೆ ಮರಣದಂಡನೆ ವಿಧಿಸಿದ. ನಂತರ ಮೋಹನನೆಡೆ ನೋಡಿ, ನಿನ್ನ ಧೈರ್ಯಕ್ಕೆ ಮೆಚ್ಚಿದ್ದೇನೆ. ಇಂದಿನಿಂದ ನಿನ್ನನ್ನು ಸೇನಾಪತಿಯಾಗಿ ನಿಯಮಿಸುತ್ತೇನೆ ಎಂದ ರಾಜ. ಮೋಹನ ಮಹಾರಾಜನನ್ನು ತಮ್ಮ ಸೇವೆ ಮಾಡಲು ಯೋಗ್ಯನೆಂದು ಪರಿಗಣಿಸಿದ್ದಕ್ಕೆ ಧನ್ಯವಾದ ಹೇಳಿದ. ಅತ್ತ ಮಹೇಶನ ಪರಿಸ್ಥಿತಿ ಬೇರೆಯೇ ಆಗಿತ್ತು. ಅನ್ಯಾಯದಿಂದ ಪಡೆದ ಹಣವನ್ನು ಆತ ನೀರಿನಂತೆ ಖರ್ಚು ಮಾಡುತ್ತಾ ಮಾಡುತ್ತಿದ್ದ. ಕಷ್ಟಪಟ್ಟು ಗಳಿಸಿದ್ದಾಗಿರಲಿಲ್ಲ. ಕುಡಿತ ಹಾಗೂ ಜೂಜಾಟದ ಚಟ ಅಂಟಿಕೊಂಡಿತ್ತು. ನೋಡನೋಡುತ್ತಾ ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದ ಮಹೇಶನ ಪರಿಸ್ಥಿತಿ ದಯನೀಯವಾಗಿತ್ತು. ಒಪ್ಪತ್ತಿನ ಊಟಕ್ಕೂ ಗತಿಯಿರಲಿಲ್ಲ. ಊರಿನಲ್ಲಿ ಯಾರೂ ಅವನಿಗೆ ಕೆಲಸ ಕೊಡುತ್ತಿರಲಿಲ್ಲ. ಇದರಿಂದ ಮಹೇಶ ಊರು ಬಿಟ್ಟು ಬೇರೆಡೆ ಹೋಗಿ ಬೇರೆಡೆ ನೆಲೆಸಲು ನಿರ್ಧರಿಸಿದ. ಹೀಗೆ ಹೊರಟ ಆತ ಯೋಗಾಯೋಗದಿಂದ ತನ್ನ ತಮ್ಮ ಮೋಹನ ಸೇನಾಪತಿಯಾಗಿದ್ದ ರಾಜ್ಯಕ್ಕೆ ಬಂದ. ಅಲ್ಲಿ ಆತ ಅನೇಕ ಸಾಹುಕಾರರ ಅಂಗಡಿಗೆ ಹೋಗಿ ಏನಾದರೂ ಕೆಲಸ ಕೊಡಲು ಕೇಳಿದ. ಅವರು, ನೀನು ನೋಡಿದರೆ ಕಳ್ಳನ ಹಾಗೆ ಇರುವೆ, ನಮ್ಮ ಹತ್ತಿರ ನಿನಗೆ ಕೆಲಸವಿಲ್ಲ ಎಂದು ಹೇಳಿ ಸಾಗಹಾಕಿದರು. ಮಹೇಶ ನೊಂದು ನ್ಯಾಯದಿಂದ ಬದುಕಬೇಕೆಂದರೆ ಇಲ್ಲಿ ನನಗೆ ಯಾವುದೇ ಕೆಲಸ ದೊರಕುತ್ತಿಲ್ಲ, ಹೊಟ್ಟ ತುಂಬಿಸಿಕೊಳ್ಳಲು ಕಳ್ಳನಾಗಬೇಕು ಎಂದುಕೊಂಡ. ಅವನ ಕಣ್ಣು ಸಾಹುಕಾರನ ಹಣದ ಚೀಲದ ಮೇಲೆ ಬಿತ್ತು. ಅದನ್ನು ತೆಗೆದುಕೊಂಡು ಆತ ಓಡತೊಡಗಿದ. ಸಾಹುಕಾರನಿಗೆ ಅವನನ್ನು ಹಿಡಿಯಲು ಆಗಲಿಲ್ಲ. ಕೆಲವು ಜನರು ಬೆನ್ನಟ್ಟಿದರು. ಮಹೇಶ ಓಡಿ ಮಾಯವಾದ. ಕಡೆಗೆ ಅವರು ನಿರಾಶರಾಗಿ ಮರಳಿದರು. ಇತ್ತ ಸೇನಾಪತಿಯಾಗಿದ್ದ ಮೋಹನ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದ. ಒಂದು ದಿವಸ ಮಹಾರಾಜ ಮೋಹನನಿಗೆ, ನೀನು ಬಹಳ ಧೈರ್ಯಶಾಲಿ ಹಾಗೂ ಬುದ್ಧಿವಂತನಾಗಿರುವೆ. ನನ್ನ ಮಗಳನ್ನು ನಿನಗೆ ಕೊಟ್ಟು ವಿವಾಹ ಮಾಡಬಯಸುತ್ತೇನೆ. ನಿನಗೆ ಒಪ್ಪಿಗೆ ಎಂದು ಕೇಳಿದ. ಈ ಮಾತು ಕೇಳಿ ಮೋಹನ, ಮಹಾರಾಜ, ಇದು ನಿಮ್ಮ ಇಚ್ಛೆಯಾಗಿದ್ದರೆ ಹಾಗೆಯೇ ಆಗಲಿ, ನನಗೆ ಒಪ್ಪಿಗೆಯಿದೆ ಎಂದ. ಸಂತುಷ್ಟನಾದ ರಾಜ ಶೀಘ್ರದಲ್ಲಿಯೇ ಒಂದು ಒಳ್ಳೆಯ ಶುಭಮುಹೂರ್ತ ನೋಡಿ ಅವರ ವಿವಾಹ ಮಹೋತ್ಸವ ಮಾಡಿ ಮುಗಿಸಿದ. ದಿನಗಳು ಸುಖದಿಂದ ಕಳೆಯುತ್ತಿದ್ದವು. ಒಂದು ದಿವಸ ಅರಸ, ಮೋಹನ, ನನಗೀಗ ವಯಸ್ಸಾಗಿದೆ. ಈ ರಾಜ್ಯದ ಜವಾಬ್ದಾರಿಯನ್ನು ನೀನು ವಹಿಸಿಕೊ ಎಂದು ಮೋಹನನಿಗೆ ಶುಭಮುಹೂರ್ತದಲ್ಲಿ ರಾಜ್ಯಾಭಿಷೇಕ ಮಾಡಿ ತಾನು ತೀರ್ಥಯಾತ್ರೆಗೆ ತೆರಳಿದ.
ದಿನಗಳು ಉರುಳುತ್ತಿದ್ದವು. ಮೋಹನನಿಗೆ ಒಂದು ಸಮಸ್ಯೆ ಎದುರಾಗಿತ್ತು. ಅವನ ಅಣ್ಣ ಮಹೇಶ ಈಗ ದೊಡ್ಡ ಕಳ್ಳನಾಗಿದ್ದ. ಕಾಡಿನಲ್ಲಿ ಒಂದು ಹಳೆಯ ನಿರ್ಜನವಾದ ಗುಡಿಯಲ್ಲಿ ತನ್ನ ಬಿಡಾರ ಹೂಡಿಕೊಂಡಿದ್ದ. ಅವನನ್ನು ಹಿಡಿಯಲು ಏನೆಲ್ಲ ಪ್ರಯತ್ನ ಮಾಡಿದ್ದರೂ ಸಿಕ್ಕಿರಲಿಲ್ಲ. ಇದು ಮೋಹನನಿಗೆ ಚಿಂತೆಯುಂಟು ಮಾಡಿತ್ತು. ಒಂದು ದಿವಸ ಮಹೇಶ ಎಷ್ಟು ದಿವಸ ಕಳ್ಳತನ ಮಾಡುವುದು? ಒಂದು ದೊಡ್ಡ ಪ್ರಮಾಣದ ಕಳ್ಳತನ ಮಾಡಬೇಕು. ಆ ಹಣದೊಡನೆ ಬೇರೆ ರಾಜ್ಯಕ್ಕೆ ಹೋಗಿ ನೆಲೆಸಬೇಕು ಎಂದ ಯೋಚಿಸಿದ. ಕಡೆಗೆ ರಾಜನ ಖಜಾನೆ ಕಳ್ಳತನ ಮಾಡಲು ಹೊರಟ. ಮಹೇಶ ಹಗ್ಗದ ಸಹಾಯದಿಂದ ಅರಮನೆಯ ಗೋಡೆಯನ್ನೇರಿ ಮೇಲ್ಮಾಡಿ ತಲುಪಿದ. ಇತ್ತ ಯೋಗಾಯೋಗದಿಂದ ರಾಜ ಕಳ್ಳನ ಕುರಿತು ಯೋಚಿಸುತ್ತ ನಿದ್ದೆ ಬರದೆ ಎಚ್ಚರವಾಗಿ ಹೆಜ್ಜೆ ಹಾಕುತ್ತಿದ್ದ. ಅದೇ ಸಮಯಕ್ಕೆ ಮಹೇಶ ಹಗ್ಗದ ಸಹಾಯದಿಂದ ಮೇಲೆ ಬಂದಿದ್ದ. ಇವನನ್ನು ಕಂಡು ರಾಜ ಕತ್ತಿ ಹಿರಿದು ಸೈನಿಕರನನ್ನು ಕೂಗಿ ಕರೆದ. ಸೈನಿಕರು ಮಹೇಶನನ್ನು ಬಂಧಿಸಿದರು. ಅವನನ್ನು ಕಂಡು ರಾಜನಾಗಿದ್ದ ಮೋಹನನಿಗೆ ದಿಗ್ಭ್ರಮೆಯಾಯಿತು. ಅಣ್ಣ, ನೀನು ಒಬ್ಬ ಕಳ್ಳ, ನಾನು ಇದನ್ನು ಕನಸಿನಲ್ಲಿಯೂ ಇಂತಹ ದೊಡ್ಡ ಕಳ್ಳನಾಗುವೆ ಎಂದು ಯೋಚಿಸಲಿಲ್ಲ. ಸೈನಿಕರೇ, ಇವನನ್ನು ಕಾರಾಗೃಹದಲ್ಲಿ ಹಾಕಿ ನಾಳೆ ವಿಚಾರಣೆ ಮಾಡುತ್ತೇನೆ ಎಂದ. ರಾಜಾಜ್ಞೆಯಂತೆ ಮಹೇಶನನ್ನು ಕಾರಾಗೃಹಕ್ಕೆ ದೂಡಿದರು. ಈಗ ಮಹೇಶ ಪಶ್ಚಾತ್ತಾಪದಿಂದ ಅಳುತ್ತಿದ್ದ. ನಾನು ಮಾಡಿದ ಕರ್ಮಫಲವೇ ಇದು. ಇಂದು ಬಂಧಿತನಾಗಿದ್ದೇನೆ. ಇದರಿಂದ ಪಾರಾಗಲು ಸಾಧ್ಯವಿಲ್ಲ. ನಾನು ನನ್ನ ತಮ್ಮನನ್ನು ಮೋಸದಿಂದ ಮನೆಯಿಂದ ಆಚೆ ದೂಡಿದ್ದೆ. ಆದರೆ ನನ್ನ ತಮ್ಮ ತನ್ನ ಪ್ರಾಮಾಣಿಕತೆಯಿಂದ ಈ ರಾಜ್ಯದ ಅರಸನಾದ. ಅವನೆದುರ ಕಳ್ಳನಾಗಿ ನಿಂತಿದ್ದೇನೆ. ಇತ್ತ ರಾಜನಿಗೂ ನಿದ್ದೆ ಬಂದಿರಲಿಲ್ಲ. ನಾಳೆ ನನ್ನ ಕಠಿಣ ದಿನವಾಗಿದೆ. ದೊಡ್ಡ ಅಗ್ನಿ ಪರೀಕ್ಷೆಯಾಗಿದೆ. ಮಹಾರಾಜರು ನನಗೆ ಈ ರಾಜ್ಯಾಧಿಕಾರ ಕೊಡದಿದ್ದರೆ ಚೆನ್ನಾಗಿತ್ತು. ನನ್ನ ಕೈಯಾರೆ ಸ್ವಂತ ಅಣ್ಣನಿಗ ಶಿಕ್ಷೆ ಕೊಡುವ ಪ್ರಮೇಯ ಬರುತ್ತಿರಲಿಲ್ಲ. ಮರುದಿವಸ ಮಹೇಶನನ್ನು ರಾಜನೆದುರ ನಿಲ್ಲಿಸಿದರು. ರಾಜ, ಅಣ್ಣ, ನೀನು ಮಾಡಿದ ಎಲ್ಲ ಅಪರಾಧಗಳು ಸಾಬೀತಾಗಿವೆ. ಈ ವಿಷಯವಾಗಿ ನಿನಗೆ ಏನಾದರೂ ಹೇಳುವುದಿದೆಯೇ? ಅದಕ್ಕೆ ಮಹೇಶ್, ನನಗೆ ಇಷ್ಟೇ ಹೇಳುವುದಿದೆ. ನನ್ನಂತಹ ನೀಚನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಿರಿ. ಇದನ್ನು ಕಂಡು ಇತರ ಕಳ್ಳರು ಎಚ್ಚೆತ್ತಿಕೊಳ್ಳಲಿ. ಅದಕ್ಕೆ ರಾಜ, ಸರಿ, ಹಾಗಾದರೆ ನಿನಗೆ ಅಂತಹದೇ ಶಿಕ್ಷೆ ಕೊಡುತ್ತೇವೆ. ಸೈನಿಕರೇ, ಇವನನ್ನು ಒಯ್ದು ಒಂದು ಕೈ ಹಾಗೂ ಕಾಲು ತೆಗೆಯಿರಿ ಹಾಗೂ ರಾಜ್ಯದಿಂದ ಹೊರಹಾಕಿರಿ ಎಂದು ಘೋಷಿಸಿದ. ಅರಸನ ನ್ಯಾಯಪರತೆ ಕಂಡು ಮಂತ್ರಿಗಳು ಹಾಗೂ ಜನಗೆ ಜಯಘೋಷ ಮಾಡಿತು. ಮಹೇಶ ರಾಜ್ಯ ತೊರೆದು ಸಾಗುತ್ತಿದ್ದ. ಆಗ ಇದ್ದಕ್ಕಿದ್ದ ಹಾಗೆ ಮೋಹನ ಅವನೆದುರ ಬಂದ. ಅದನ್ನು ಕಂಡು ಮಹೇಶ, ಮಹಾರಾಜ ನೀವಿಲ್ಲಿ ಎಂದಾಗ ಮೋಹನ, ನಾನು ಇವಾಗ ಅರಸನಾಗಿ ಬಂದಿಲ್ಲ, ಒಬ್ಬ ತಮ್ಮನಾಗಿ ಬಂದಿದ್ದೇನೆ. ಅಣ್ಣ, ಈ ಪರಿಸ್ಥಿತಿಯಲ್ಲಿ ನೀನು ಯಾವುದೇ ಕೆಲಸ ಮಾಡಲಾರೆ. ಇಗೋ, ಈ ಚೀಲದಲ್ಲಿ ನಾನು ಗಳಿಸಿದ ಚಿನ್ನದ ನಾಣ್ಯಗಳಿವೆ, ಇದನ್ನು ತೆಗೆದುಕೋ. ಇನ್ನೊಂದು ರಾಜ್ಯಕ್ಕೆ ಹೋಗಿ ಸುಖವಾಗಿರು ಎಂದು ಹೇಳಿ ಹೊರಟು ಹೋದ. ಅಂದಿನಿಂದ ಮಹೇಶ ಮತ್ತೆಂದೂ ಆ ರಾಜ್ಯದಲ್ಲಿ ಕಾಣಲಿಲ್ಲ. ಮೋಹನ ನ್ಯಾಯಪರತೆಯಿಂದ ರಾಜ್ಯವನ್ನು ಆಳಿಕೊಂಡಿದ್ದ. ಜನ ಅವನ ಆಳ್ವಿಕೆಯಲ್ಲಿ ಸುಖವಾಗಿದ್ದರು. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ ಮಾಡಿ. ಮೊದಲ ಬಾರಿ ಕೇಳುತ್ತಿದ್ದರೆ ನಮ್ಮ ಚಾನೆಲನ ಸದಸ್ಯರಾಗಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಬಗೆ ಬಗೆಯ ಕತೆ ತರಲು ಪ್ರೇರಣೆ ನೀಡುತ್ತದೆ.